ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ರಾಜಕೀಯ ಪಡಸಾಲೆಗೆ ಸಂಬಂಧಪಟ್ಟ ಹಾಗೆ ಎರಡು ಮೂರು ಬೆಳವಣಿಗೆಗಳಾಗಿದ್ದಾವೆ, ಒಂದೊಂದಾಗಿ ಹೇಳ್ಕೊತ ಹೋಗ್ತೀನಿ. ಮೊದಲನೇದಾಗಿ ಇವತ್ತು ರಾಹುಲ್ ಗಾಂಧಿ ಬ್ಯಾಕ್ ಸೀಟರ್ ಆದರು. ಏನು ಹಂಗಂದ್ರೆ, ಇವರ ಹೋರಾಟವನ್ನೇನು ಬಿಟ್ಟಿಲ್ಲ ಅವರು. ಇವರ ಮೈ ಮೇಲೆ ಅದಾನಿ ಅನ್ನುವಂಥ ಭೂತ ಹೊಕ್ಕಿಬಿಟ್ಟಿದೆ. ಹೀಗಾಗಿ ಇವರು ಅದಾನಿ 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 ಅಂತ ಬಡಬಡಿಸ್ತಾ ಇರಲೇಬೇಕು, ಅವ್ರು ಬೇರೆ ದಾರಿನೇ ಇಲ್ಲ. ಇಲ್ಲರವ್ರಿಗೆ ತಿಂದ ಅನ್ನ ಜೀರ್ಣ ಆಗೋದಿಲ್ಲ. ನೀವು ಬಡಬಡಿಸ್ಬೇಡಿ ಅಂತ ವಿಪಕ್ಷದವರು ಹೇಳಿದ್ರು, ಅವ್ರನ್ನೂ ಬಿಟ್ಟು ಇವರು ತಂಪಾಡಿಗೆ ತಾವು ಹೋರಾಟ ಮಾಡ್ತಾ ಇದ್ದಾರೆ. ಇವರಿಗೆ ಸಾಥ್ ಕೊಟ್ಟವ್ರು ಯಾರಂದ್ರೆ ಈಕೆ ಈತನ ಸೋದರಿಯಾದಂಥ ಪ್ರಿಯಾಂಕಾ ವಾಡ್ರಾ. ಇವತ್ತಿನ ವಿಶೇಷತೆ ಏನು? ಇಷ್ಟು ದಿವಸ ಬೆನ್ನ ಹಿಂದೆ ಒಂದು ಸ್ಟಿಕ್ಕರ್ ಹಾಕ್ತಿದ್ರು ಇವರು, ಮೋದಿ ಅದಾನಿ ಭಾಯ್ ಭಾಯ್ ಏಕೈತು ಸೇಫ್ ಹೈ ಅಂತ ಹಾಕೋರು. ಮುಂಚೆ ಬೆನ್ನ ಮೇಲೆ ಹಾಕ್ಕೊಂಡ್ರು, ಆಮೇಲೆ ಮುಂದ್ಗಡೆ ಫ್ರಂಟು ಟೀ ಶರ್ಟ್ ಮೇಲೆ ಹಾಕ್ಕೊಂಡ್ರು, ಆಮೇಲೆ ಮಾಸ್ಕ್ ಮಾಡಿ ಮಾಸ್ಕ್ ಮೇಲೆ ಮೋದಿ ಅದಾನಿ ಫೋಟೋ ಹಾಕ್ಕೊಂಡ್ರು. ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದರೆ, ಒಂದು ಬ್ಯಾಗ್ ಹಾಕ್ಕೊಂಡ್ಬಂದಿದ್ರು ಪ್ರಿಯಾಂಕಾ ವಾಡ್ರಾ. ಆ ಬ್ಯಾಗ್ ಮೇಲೆ ಕೂಡ ಮೋದಿ ಮತ್ತು ಅದಾನಿಯ ಫೋಟೋ ಇತ್ತು. ವಿಷಯ ಅದಲ್ಲ, ವಿಷಯ ಏನು? ಇವತ್ತು ರಾಹುಲ್ ಗಾಂಧಿ ಇಡೀ ಪ್ರತಿಭಟನೆಯಲ್ಲಿ ಜನಜಂಗುಳಿಯ ಮಧ್ಯೆ ಹಿಂಭಾಗದಲ್ಲಿ ಇದ್ದರೆ ವಿನಃ ಫ್ರಂಟ್ ರೋದಲ್ಲಿ ಇರಲಿಲ್ಲ, ಮುಂದಿನ ಸಾಲಿನಲ್ಲಿ ಇರಲಿಲ್ಲ, ಮುಖ್ಯವಾಹಿನಿಯಲ್ಲಿ ಇರಲಿಲ್ಲ. ಮಾಧ್ಯಮದವರು ಪ್ರಶ್ನೆ ಕೇಳುವಾಗ ರಾಹುಲ್ ಗಾಂಧಿ ಅವರನ್ನ ಪ್ರಶ್ನೆ ಕೇಳಲಿಲ್ಲ, ಪ್ರಿಯಾಂಕಾ ವಾಡ್ರಾ ಅವರನ್ನ ಪ್ರಶ್ನೆ ಕೇಳ್ತಾ ಇದ್ರು. ರಾಹುಲ್ ಗಾಂಧಿ ಉಳಿದ ಎಲ್ಲ ಸಂಸತ್ ಮದ ಸದಸ್ಯರ ಮಧ್ಯೆ ನಿಂತಿದ್ರೆ ವಿನಃ ಮುಂಭಾಗದಲ್ಲಿ ನಿಂತದ್ದು ಪ್ರಿಯಾಂಕಾ ವಾಡ್ರಾ. ಕಿರುಚಾಡ್ತಾ ಇದ್ದದ್ದು, ಆರ್ಭಟಿಸ್ತಾ ಇದ್ದದ್ದು, ಎಲ್ಲವನ್ನ ಮಾಡಿದ್ದು ಪ್ರಿಯಾಂಕಾ ವಾಡ್ರಾ. ಮೊದಲೇ ದಿವಸ ನಾವು ಯಾವಾಗ ವಯನಾಡಿಗೆ ಟಿಕೆಟ್ ಕೊಟ್ಟರು ಅಂತ ಹೇಳಿದ ದಿವಸ ಒಂದು ಮಾತನ್ನು ಹೇಳಿದ್ದೆ ನಾನು. ಏನಂತ? ಮನೆಯೊಳಗಡೆನೆ ಬೆಂಕಿ ಹೊತ್ಕೋತದೆ, ಕಾದ್ ನೋಡ್ತಾ ಇರ್ರಿ ಅಂತ ಹೇಳ್ತಾ ಇದ್ದೆ. ಯಾವ ಬೆಂಕಿ ಹೊತ್ಕೋಬಾರದು ಅಂತ ಸೋನಿಯಾ ಗಾಂಧಿ ಇಪ್ಪತ್ತು ವರ್ಷದಿಂದ ಅವಾಯ್ಡ್ ಮಾಡ್ಕೊಂಡ್ ಬಂದಿದ್ರು, ಅದು ಅವರ ಕೈಯನ್ನು ಮೀರಿ ಈಗ ಹತೋಟಿಯನ್ನು ಮೀರಿ ನಿಯಂತ್ರಣವನ್ನು ದಾಟಿ ಈಗ ಅಂಗಳಕ್ಕೆ ಬಂದಿದೆ. ಅಂಗಳದಲ್ಲಿ ಯಾರು ತಬ್ಕೊಂಡು ಆಲಂಗಿಸಿಕೊಂಡು ಮುದ್ದು ಕೊಟ್ಕೊಂಡು ಸೋದರ ಸೋದರಿ ಓಡಾಡ್ತಾ ಇದ್ರು, ಈಗ ಆ ಪ್ರೀತಿ ಆ ಆಲಿಂಗನ ಎಲ್ಲವೂ ಹಿಂಬಾಗಿಲಿಗೆ ಹೋಗಿ ಹಿಂದೆ ರಾಹುಲ್ ಗಾಂಧಿ ಹೋಗಿ ಪ್ರಿಯಾಂಕಾ ವಾಡ್ರಾ ಮುಂದೆ ಬಂದಿದ್ದಾರೆ. ಇನ್ನು ಎರಡನೇ ವಿಷಯವನ್ನು ಹೇಳ್ತೀನಿ. ಎರಡನೇ ವಿಷಯ, ಇವತ್ತು LaluYadav ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೈಲಿನಲ್ಲಿರಬೇಕಾದಂಥ ವ್ಯಕ್ತಿ ಮೇವು ತಿಂದು ಅರಗಿಸಿಕೊಳ್ಳಾರದೆ ಜೈಲಿಗೆ ಹೋದಂಥ ಮನುಷ್ಯ, ಅನಾರೋಗ್ಯದ ಕಾರಣದಿಂದ ಹೊರಗಡೆ ಇರುವ ಮನುಷ್ಯ, ಈಗಾಗಲೇ ಶಿಕ್ಷೆ ಆಗಿರುವಂಥ ರಾಜಕಾರಣಿ, ಈತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ರಾಹುಲ್ ಗಾಂಧಿಗೆ ಇಟ್ಕೊಂಡು ನಾವು ಇಂಡಿಯಾ ಬ್ಲಾಕ್ ನಡ್ಸೋಕ್ಕಲ್ಲ, ಇಂಡಿಯಾ ಅಲಯನ್ಸ್ ಅವ್ರನ್ನ ಬಿಟ್ಟಾಕಿ ನಾವು ಎಲ್ಲ ಒಗ್ಗಟ್ಟಾಗೋಣ, ಮಮತಾ ಬೇಗಂಗೆ ನಮ್ಮ ಬೆಂಬಲ ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನಿಮಗೆ ಗೊತ್ತಿರಲಿ, ಪಟ್ನಾದಲ್ಲಿ ಮೊದಲ ಬಾರಿಗೆ ನಿತೀಶ್ ಕುಮಾರ್ ಸಭೆ ಮಾಡಿದ ಸಂದರ್ಭದಲ್ಲಿ ದೂಲ್ಹಾ ಮೇರೆ ಬಾಜು ಮೇ ಹೈ ಅಂತ ಹೇಳಿದರು. ದೂಲ್ಹಾ ಅಂದರೆ ವರ. ಈ ಏನು ದಿಬ್ಬಣಕ್ಕೆ ಸೇರ್ಕೊಂಡಿದ್ರಲ್ಲ ಇವರೆಲ್ಲ ಇಪ್ಪತ್ತೆಂಟು ಪಕ್ಷದವರು, ಇದರಲ್ಲಿ ಯಾರು ನಾಯಕರು ಅಂತ ಮಾಧ್ಯಮದವರು ಕೇಳಿದರು. ಕೇಳಿದ ಸಂದರ್ಭದಲ್ಲಿ LaluYadav ಸುಮ್ಮನಿರ್ಲಾರ್ದೆ ನಮ್ಮ ಎಲ್ಲ ಸದಸ್ಯರು ಸೇರಿ ಮಾಡ್ತಾರೆ, ಯಾರ ನಾಯಕರನ್ನು ಮಾಡ್ತಾರೆ ಅಂತ ಹೇಳ್ಬೇಕಾಯ್ತು. ಅದು ಹೇಳ ಅದ್ರ ಬದಲು ದುಲಾತೋ ಬಾಜು ಮೇಹಿ ಅಂತ ರಾಹುಲ್ ಗಾಂಧಿ ಅವರು ಪಟ್ಟ ಕೊಟ್ಬಿಟ್ರು. ಅವತ್ತಿಂದ ರಾಹುಲ್ ಗಾಂಧಿ ಹೇಗೆ ಭ್ರಮಿಸ್ಕೊಂಡು ಬಿಟ್ರು ಅಂದರೆ, ಈ ಇಂಡಿಯಾ ಅಲಯನ್ಸ್ನ ಪಾರುಪತ್ಯ ನಂದೇ ಇರೋದು, ನಂದೇ ಜಹಗೀರಿದು, ನನಗಿಷ್ಟ ಬಂದ ಹಾಗೆ ನಡೆಯತ್ತೆ ಅನ್ನುವಂಥ ಧೋರಣೆಗೆ ಬಂದ್ಬಿಟ್ರು. ಅದಾದ್ಮೇಲೆ ಪಟ್ನಾ ಆದಮೇಲೆ ಬೆಂಗಳೂರಲ್ಲಿ ಸಭೆ ಆಯಿತು. ನಿತೀಶ್ ಕುಮಾರ್ನ ಕೆಳಗಿಳಿಸ್ಲಿಕ್ಕೆ ಯಾವ ಹೋಟೆಲ್ನಲ್ಲಿ ಸಭೆ ಆಗ್ತಾ ಇತ್ತು ಎದುರುಗಡೆಗೆ ಎದುರುಗಡೆ ನಿತೀಶ್ ಕುಮಾರ್ ವಿರುದ್ಧವಾಗಿ ಪೋಸ್ಟರ್ಗಳನ್ನು ಹಾಕಿಸಲಾಗಿತ್ತು. ನಿತೀಶ್ ಕುಮಾರ್ ಅವ್ರನ್ನ ಹೆಂಗೆ ತಳ್ಳಿದ್ರು ಅಂತ ನಿಮ್ಗೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ಈಗ ಸ್ಥಿತಿ ಹೇಗೆ ಉಲ್ಟಾ ಆಗಿದೆ ಅಂದರೆ, ಅದೇ LaluYadav ರಾಹುಲ್ ಗಾಂಧಿ ಕಿತ್ತು ಬಿಸಾಕಿ ಅವ್ರು ಬೇಕಾಗಿಲ್ಲ ನಮಗೆ, ಮಮತಾ ಬೇಗಂ ನಡ್ಸ್ಕೊಂಡು ಹೋಗ್ತಾರೆ ಅಂತ ನನಗೆ ಗ್ಯಾರಂಟಿ ಇದೆ ಅನ್ನುವಂಥ ಮಾತನ್ನು ಇವತ್ತು ಹೇಳಿಬಿಟ್ಟಿದ್ದಾರೆ. ಅವರೊಬ್ಬರೇ ಅಲ್ಲ, ಶರದ್ ಪವಾರ್ ಹೇಳಿದ್ದಾರೆ, ಉದ್ಧವ್ ಠಾಕ್ರೆ ಹೇಳಿದ್ದಾರೆ, ಜೊತೆಗೆ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಆಮ್ ಆದ್ಮಿ ಪಕ್ಷ ಅಂತೂ ಯಾವತ್ತು ಹೇಳ್ಬಿಟ್ಟಿದೆ ನಮ್ಮದು ಅವ್ರದ್ದು ಈಗಾಗಲೇ ಏನು ಡೈವೋರ್ಸ್ ಆಗಿ ಹೋಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಮೂವತ್ತೊಂದು ಜನ ಅಭ್ಯರ್ಥಿಗಳ ಅನೌನ್ಸ್ಮೆಂಟು ಆಗಿಬಿಟ್ಟಿದೆ. ಯಾವ ಇಂಡಿಯಾ ಅಲಯನ್ಸು ಇಲ್ಲ, ಯಾವುದೂ ಇಲ್ಲ. ಮೇನ್ ಇಂಡಿಯಾ ಅಲಯನ್ಸ್ನ ಉದ್ದೇಶ ಇದ್ದಿದ್ದೇನು? ನರೇಂದ್ರ ಮೋದಿ ಅವರು ಅಧಿಕಾರದಲ್ಲಿ ಬರದ ಹಾಗೆ ತಡೆಯುವುದು ನಮ್ಮ ಏಕಮೇವ ಗುರಿ ಅಂತ ಹೇಳಿ ಇಂಡಿಯಾ ಬ್ಲಾಕ್ ಮಾಡಿದ್ದು. ನಿಮ್ಗೆ ನೆನಪಿರಬೇಕು, ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರಬಾರದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅದು ನಮ್ಮ ಗುರಿ, ಅದಕ್ಕಾಗಿ ನಾವು ಒಗ್ಗಟ್ಟಾಗಿದ್ದೇವೆ ಅಂತ ಹೇಳಿದ್ರು. ಸಾರ್ವಜನಿಕ ಹಿತಾಸಕ್ತಿಯಿಂದ ಆಗಿದ್ದೇವೆ, ಸಾಮಾಜಿಕ ಕೆಲಸ ಮಾಡಲಿಕ್ಕಾಗಿದ್ದೇವೆ, ಒಳ್ಳೆಯ ಅಧಿಕಾರ ಕೊಡಲಿಕ್ಕಾಗಿದ್ದೇವೆ ಅಂತ ಯಾರು ಹೇಳಲೇ ಇಲ್ಲ. ನಿಮಗೆ ಹೇಳಿದ್ದು ನರೇಂದ್ರ ಮೋದಿ ಅಧಿಕಾರಕ್ಕೆ ಬರಬಾರ್ದು ಅಂತ ನಾವು ಸೇರ್ಕೊಂಡಿದ್ದೇವೆ ಅಂತ. ಅದನ್ನು ತಡೆಯಲಿಕ್ಕೆ ಇವ್ರ ಕಡೆ ಆಗಲಿಲ್ಲ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದರು. ಅಲ್ಲಿಗೆ ಇಂಡಿಯಾ ಬ್ಲಾಕ್ ಕತೆ ಮುಗೀತು. ಇಂಡಿಯಾ ಅಲಯನ್ಸ್ ಅಂತ ಏನಿತ್ತು, ಘಮಂಡಿ ಅಲಯನ್ಸ್, ಅಲ್ಲಿಗೆ ಅದರ ಸ್ಟೋರಿ ಮುಗೀತದು. ಯಾಕಂದ್ರೆ ಅದರ ಗುರಿ ತಲುಪಲಿಕ್ಕಾಗಲಿಲ್ಲ, ಅದರ ಸಂಯೋಜಕನೇ ಬಿಟ್ಟು ಹೊರಟೋಗ್ಬಿಟ್ರು. ಅವರೀಗ ಆಡಳಿತ ಪಕ್ಷದಲ್ಲಿ ಎನ್ ಡಿ ಎ ಜೊತೆ ಇದ್ದಾರೆ ನಿತೀಶ್ ಕುಮಾರ್, ಅಲ್ಲಿಗೆ ಮುಗೀತು. ಈಗ ಅದರ ಅಗತ್ಯ ಇಲ್ಲ. ಆದರೂ ಇಂಡಿಯಾ ಅಲಯನ್ಸ್ ಅಂತ ಒಂದು ಇರಲಿ ಅಂತ ಇವರು ಇಟ್ಕೊಂಡದ್ದೇ ಆದರೆ ಅಲ್ಲಿ ರಾಹುಲ್ ಗಾಂಧಿಗೆ ಈಗ ಜಾಗ ಇಲ್ಲ. ಕಾರಣ ಏನು ಅಂತ ಆಲೋಚನೆ ಮಾಡಬೇಕು. ಏನು ಕಾರಣ? ಮೊದಲನೇದಾಗಿ ಈಗ ದಿಲ್ಲಿ ಚುನಾವಣೆ ಇದೆ, ಅಲ್ಲಿ ಕಾಂಗ್ರೆಸ್ ಜೊತೆ ಈಗ ನಾವು ಜೊತೆಗೆ ಇರೋದಿಲ್ಲ ಅಂತ ಒಳಗಡೆ ಎಲ್ಲ ಲೆಕ್ಕಾಚಾರ ಮಸಲತ್ತು ಮಾಡಿದಂಥ ಅರವಿಂದ್ ಕೇಜ್ರಿವಾಲ್ ಇದ್ದಕ್ಕಿದ್ದ ಹಾಗೆ ಮೂವತ್ತೊಂದು ಜನ ಲಿಸ್ಟನ್ನು ಅನೌನ್ಸ್ ಮಾಡಿಬಿಟ್ರು. ಇರೋದೇ ಎಪ್ಪತ್ತು ಸೀಟಲ್ಲಿ ನಲವತ್ತು ಪರ್ಸೆಂಟ್ ಸೀಟ್ನ ಅನೌನ್ಸ್ ಮಾಡಿ ಆಗೋಯ್ತು. ರಾಹುಲ್ ಗಾಂಧಿ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಇನ್ನೊಂದು ಇಪ್ಪತ್ತು ಅನೌನ್ಸ್ಮೆಂಟ್ ಮಾಡಿಬಿಟ್ಟಿರ್ತಾರೆ ಅವರು. ಅಲ್ಲಿಗೆ ಅವ್ರ ಕತೆ ಮುಗೀತು. ಇನ್ನು ನೆಕ್ಸ್ಟು ಬಿಹಾರದ ಚುನಾವಣೆ ಬರ್ತದೆ, ಅದಾದಮೇಲೆ ಪಶ್ಚಿಮ ಬಂಗಾಳದ ಚುನಾವಣೆ ಇದೆ, ಅದಾದಮೇಲೆ ಉತ್ತರ ಪ್ರದೇಶದ ಚುನಾವಣೆ ಇದೆ. ಈ ಮೂರೂ ವಿಧಾನಸಭಾ ಚುನಾವಣೆಗಳಿದ್ದಾವೆ. ಈ ಮೂರು ವಿಧಾನಸಭಾ ಚುನಾವಣೆಯ ಮುಖ್ಯ ಮೂಲ ದ್ರವ್ಯ ಏನು? ಮತ ಯಾರ್ದು? ಪಶ್ಚಿಮ ಬಂಗಾಳದಲ್ಲಿ ಮುಸಲ್ಮಾನರದು, ಬಿಹಾರದಲ್ಲಿ ಮುಸಲ್ಮಾನರದು, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಮುಸಲ್ಮಾನ್ ಪ್ಲಸ್ ಯಾದವ್ರ ಮತ. ಇದನ್ನಿಟ್ಟುಕೊಂಡೇ ರಾಜಕಾರಣ ಮಾಡಬೇಕು. ಈ ರಾಹುಲ್ ಗಾಂಧಿಯನ್ನು ಇಟ್ಕೊಂಡು ನಾವು ರಾಜಕಾರಣ ಮಾಡಿದರೆ ನಮ್ಮ ಓಟುಗಳನ್ನು ಆತ ಹೊಡಿತಾರೆ. ನಾವು ಈಗ ಸಮರ್ಥವಾಗಿ ನಾವು ಮುಸಲ್ಮಾನರ ಓಟುಗಳನ್ನು ಕ್ರೋಢೀಕರಿಸ್ಕೊಂಡು ಚುನಾವಣೆ ಮಾಡಬೇಕೇ ವಿನ ಕಾಂಗ್ರೆಸ್ಗೆ ಯಾಕೆ ಸ್ಥಾನ ಕೊಡಬೇಕು? ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟದ್ದಕ್ಕೆ ಆರು ಸೀಟ್ಗಳನ್ನ ಬಿಟ್ಕೊಡ್ಬೇಕು, ಗೆದ್ಕೊಂಡ್ಬಿಟ್ರು ಉತ್ತರ ಪ್ರದೇಶದಲ್ಲಿ. ಮೂವತ್ತೇಳರ ಬದಲಿ ನಮಗೆ ಅದು ನಲವತ್ತ್ಮೂರು ಬರೋದು ಅಂತ ಅಖಿಲೇಶ್ ಯಾದವ್ ಆಲೋಚನೆ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಒಂದೇ ಒಂದು ಸೀಟ್ ನಿಮ್ಗೆ ಕೊಡಲ್ಲ ಅಂತ ಶೂನ್ಯ ಸಂಪಾದನೆ ಮಾಡಿದರು ಮಮತಾ ಬೇಗಂ. LaluYadav ಅಂತೂ ಕಾಂಗ್ರೆಸ್ಸನ್ನ ಲೆಕ್ಕಕ್ಕೆ ಹಿಡಿದಿಲ್ಲ. ಅವ್ರದ್ದೇನಿದ್ರು ಮಟನ್ ಬಿರಿಯಾನಿ ತಿನ್ನುವಷ್ಟು ಮಾತ್ರ ಅವ್ರದ್ದು ಇವ್ರದ್ದು ಸ್ನೇಹ. ಈ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿಗೆ ಯಾವುದೇ ಕಾರಣಕ್ಕೂ ನಾಯಕತ್ವ ಕೊಡಬಾರದು ಅಂತ ಇವರೆಲ್ಲ ಪ್ರಾದೇಶಿಕ ಪಕ್ಷದವರು ತೀರ್ಮಾನ ಮಾಡಿದ್ದಾರೆ. ಹಾಗಾದರೆ ಏನು ಮಾಡಬೇಕು? ಈತನನ್ನು ಹೊರಗಿಡಬೇಕು. ಹೊರಗಿಡೋದು ಹೇಗೆ? ಇಂಡಿಯಾ ಬ್ಲಾಕ್ ನಾಯಕತ್ವವನ್ನು ಬೇರೆಯವ್ರಿಗೆ ವಹಿಸಬೇಕು. ಯಾರಿಗೆ? ರಾಹುಲ್ ಗಾಂಧಿಯನ್ನು ಮೆಟ್ಟಿ ನಿಲ್ಲಬಲ್ಲಂಥ ಒಬ್ಬ ವ್ಯಕ್ತಿ ಆಗ್ಬೇಕು. ಅಖಿಲೇಶ್ ಯಾದವ್ ಕಡೆ ಆಗಲ್ಲ. ಶರದ್ ಪವಾರ್ಗೆ ವಯಸ್ಸಾಗೋಯ್ತು. ಉದ್ಧವ್ ಠಾಕ್ರೆ ಹಿಂದೆ ಜನ ಇಲ್ಲ. ಇರೋದು ಒಬ್ಬರೇ ಒಬ್ಬರು. ನರೇಂದ್ರ ಮೋದಿಯನ್ನು ಬಗ್ಗಿಸಿದಂಥ, ಅವ್ರು ಗೆಲ್ಲಲಿಕ್ಕೆ ಆಗಲಾರದಂಥ, ಪಶ್ಚಿಮ ಬಂಗಾಳದಲ್ಲಿ ಇವತ್ತಿಗೂ ತನ್ನ ಹತೋಟಿಯನ್ನು ಇಟ್ಕೊಂಡಂಥ, ಆರ್ ಜೆ ಕಾರ್ ಮೆಡಿಕಲ್ ಕಾಲೇಜಿನ ಅಷ್ಟು ದೊಡ್ಡ ಹಗರಣ ಆದ ಮೇಲೆಯೂ ಕೂಡ ಉಪಚುನಾವಣೆಯಲ್ಲಿ ಎಲ್ಲ ಸ್ಥಾನಗಳನ್ನು ಗೆದ್ದುಕೊಂಡಂಥ ಮಮತಾ ಬೇಗಮ್ ಇದು ಯೋಗ್ಯ ಇದಕ್ಕೆ ಅಂಥೇಳಿ ಈಗ ಮಮತಾ ಬೇಗಮ್ಗೆ ಅವರು ನಾಯಕತ್ವವನ್ನು ಕೊಡುವಂಥ ತೀರ್ಮಾನ ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ಹೇಗಾಗಿದೆ ಅಂದರೆ, ಸಂಸತ್ತಿನ ಒಳಗಡೆ ಹೋದರೆ ಸೊರೋ ಸೊರೋ ಸೊರೋಸ್ ಅಂತ ಅಂತಾರೆ. ಮೇಲ್ಮನೆಗೆ ಹೋಗಿ ಅಲ್ಲಿ ರಾಜ್ಯಸಭೆಯಲ್ಲಿ ಮಾತಾಡಿದರೆ ಸೋನಿಯಾ ಗಾಂಧಿಗೆ ಸೊರೋ ಸೊರೋ ಸೊರೋಸ್ ಅಂತಾರೆ. ಹೊರಗಡೆ ಬಂದರೆ ಪ್ರಿಯಾಂಕಾ ವಾಡ್ರಾ ಸಂಪೂರ್ಣವಾಗಿ ತನ್ನ ಕಂಟ್ರೋಲಿಗೆ ತಗೊಂಡಿದ್ದಾರೆ. ನಿಜವಾಗಿ ಚಕ್ರವ್ಯೂಹದಲ್ಲಿ ಸಿಲುಕಿದಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು one and only Rahul Gandhi. ಯಾವ ವ್ಯಕ್ತಿ ಜೂನ್ ನಾಲ್ಕು ಆದಮೇಲೆ ನರೇಂದ್ರ ಮೋದಿ ಅವರಿಗೆ ಇನ್ನಿಲ್ಲದ ಹಾಗೆ ಕಿರುಕುಳವನ್ನು ಕೊಟ್ಟ, ಚಾರಿತ್ರ್ಯವಧೆ ಮಾಡುವ ಪ್ರಯತ್ನ ಮಾಡದ, ಅವಮಾನ ಮಾಡದ, ವಯಸ್ಸಿಗೂ ಬೆಲೆ ಕೊಡಲಿಲ್ಲ. ದೇವರು ಆತನಿಗೆ ನೀಡಬಹುದಾದ ಶಿಕ್ಷೆಯನ್ನು ನಮ್ಮ ಕಣ್ಣೆದುರಿಗೆ ನೀಡಿಬಿಟ್ನಲ್ರಿ. ನಿಮಗೇನು ಅನ್ನಿಸ್ತು ಹೇಳ್ರಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮದ ಕೈ ಬಿಡಬೇಡ್ರಿ, ಸಹಾಯ ಮಾಡಿರಿ. ನಮಸ್ಕಾರ.